ನೆತ್ತಿ ಸುಡುವಂಥ ಈ ಬೇಸಿಗೆ ಬಿಸಿಲಿಗೆ ಕೊಂಚ ತಂಪನ್ನೆರೆಯುವ ನೆರಳು ಅಂತ ಸಿಗೋದಿದ್ರೆ ಅದು ಹೊಂಗೆ ಮರದ ನೆರಳೇ ನೋಡ್ರಿ. ಅದೇನೋ ಜಾಗತಿಕ ತಾಪಮಾನ ಅಂತಾರಲ್ಲ, ಅದು ಹೆಚ್ಚಾಗಿಬಿಟ್ಟಿದೆಯಂತೆ. ಆ ಜಾಗತಿಕ ತಾಪಮಾನ ಹೆಚ್ಚಾಗಿರೋದ್ರಿಂದ ಬಿಸಿಲು ಕೂಡ ಹೆಚ್ಚಾಗಿದೆ ಅಂತಾರೆ. ಈ ಬಿಸಿಲು ಹೆಚ್ಚಾಗಿ ಮನೆಯಿಂದ ಹೊರಗಡೆ ಕಾಲು ತೆಗಿಯೋದು ಕಷ್ಟ ಆಗ್ತದೆ. ಮನೆ ಒಳಗಿದ್ದರೂ ಬಿಡಿ, ಈ ಎ ಸಿ ಇರಬೇಕು ಇಲ್ಲ ಫ್ಯಾನ್ ಇರಬೇಕು. ಈ ಎರಡನ್ನೂ ಬಿಟ್ಟು ಮನೆಯಿಂದ ಹೊರಗಡೆ ಕಾಲು ತೆಗೆದು ನಡಿಬೇಕಪ್ಪ ಅಂದರೆ ಅಬ್ಬಾ, ಅದರಂಥ ಆಯಾಸ ಹೇಳಬಾರ್ದು ಬಿಡ್ರಿ. ಅಲ್ಲ, ಕ ಬಿ ಆ ಬಿಸಿಲಿಗೆ ಕಣ್ಣು ಬಿಡೋದು ಕೂಡ ಕಷ್ಟ ಆಗ್ತದೆ. ಇಂಥ ಟೈಮಲ್ಲಿ ಏನಾದ್ರು ಕೊಂಚ ನೆರಳು ಅಂತ ಸಿಗೋದಿದ್ರೆ ಯಾವ ಮರದ ನೆರಳು ಅಲ್ಲ ಬಿಡ್ರಿ, ಅದು ಹೊಂಗೆ ಮರದ ನೆರಳೇ ಆಗಬೇಕು. ಹಾಂ, ಬಡವ್ರ ಮನೆ ಊಟ ಚೆಂದ, ಹೊಂಗೆ ಮರಳಡಿ ನೆರಳಿನ ನಿದ್ದೆ ಚೆಂದ ಅಂತ ಒಂದು ಗಾದೆ ಮಾತು ಕೂಡ ಕೂಡ ಇದೆ. ಹಾಗೆ ತಾಯಿಯ ಮಡಿಲೆಷ್ಟು ಹಾಗೆ ಹೊಂಗೆಯ ನೆರಳು ಅಷ್ಟು ಅಂತಲೂ ಹೇಳ್ತಾರೆ. ಈ ಬೇಸಿಗೆ ಕಾಲದಲ್ಲಿ ಈ ಹಳ್ಳಿಗಳಲ್ಲಿ ವಾಸ ಮಾಡೋ ಜನಗಳದ್ದು ಎಷ್ಟೋ ವಾಸಿ. ಯಾಕಂದರೆ ಎಂಥದ್ದಾದ್ರೂ ಒಂದು ಮರದಡಿ ಹೋಗಿ ಹೆಂಗೋ ಒಂಚೂರು ಸುಧಾರಿಸ್ಕೊತಾರೆ. ಆದರೆ ಈ ನಗರಗಳಿದೆಯಲ್ಲ, ಈ ನಗರಗಳ ಬಿಸಿಲೇ ಒಂಥರ ರೀ. ಯಾಕೆಂದರೆ ಎಲ್ಲ ಸಿಮೆಂಟ್ ಕಾಂಕ್ರೀಟ್ ಮರಗಳು. ಆ ಮನೆ ಒಳಗಡೆ ಯಾವ ಗಾಳಿನೂ ತೂರಲ್ಲ. ಹಿಂದೆ ಮಣ್ಣಿನ ಮನೆಗಳು ಇರ್ತಿದ್ವಂತೆ. ಆ ಮಣ್ಣಿನ ಗೋಡೆನಲ್ಲೇ ಎಂಥದ್ದೋ ಒಂದು ರೀತಿಯ ಒಳ ಗಾಳಿ ಸುಳಿದಾಡುವಂತಹ ಒಂದು ಇದಿತ್ತು, ತಂತ್ರಜ್ಞಾನ ಅಥವಾ ತಂತ್ರಜ್ಞಾನ ಅನ್ನೋದಕ್ಕಿಂತ ಒಂದು ರೀತಿಯ ಪ್ರಕೃತಿ ದತ್ತವಾಗಿ ಇರ್ತಿತ್ತಂತೆ. ಆದರೆ ಈ ಸಿಮೆಂಟ್ ಕಾಂಕ್ರೀಟಲ್ಲಿ ಏನನ್ನೂ ತೂರ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಮನೆ ಅಂದ ಮೇಲೆ ಫ್ಯಾನ್ ಇರಬೇಕು, ಇಲ್ಲ ಎ ಸಿನೇ ಇರಬೇಕು. ಇದ್ರ ನಡುವೆ ನಗರ ಅಂದಮೇಲೆ ರೋಡ್ಗಳು ಇದ್ದೇ ಇರ್ತವೆ. ಅದು ಅತಿ ಹೆಚ್ಚು ರೋಡ್ಗಳು. ಆ ರೋಡ್ಗಳೆಲ್ಲ ಯಾವುವು? ಡಾಂಬರ್ ರೋಡ್ಗಳು ಕರ್ರಗಿರ್ತವೆ. ಆ ಕಪ್ಪು ಬಣ್ಣ ಭಾಳ ಬೇಗ ಶಾಖನ ಹೀರ್ಕೊಂಬ್ತೈತಂತೆ, ಅಂದರೆ ಹೆಚ್ಚು ಹೀಟಾಗ್ಬಿಡ್ತವೆ. ಹಿಂಗಾಗಿ ನಡೆದಾಡೋದು ರಸ್ತೆನಲ್ಲಿ ಅಂದರೆ ರಾಮ ರಾಮ ಹೇಳ್ಬಾರ್ದು ಆ ಆಯಾಸನ. ಆದರೆ ಇದ್ರ ಮದುವೆ ಒಂದು ಸು ಸಂತೋಷದ ಸಂಗತಿ ಏನು ಕಾಣ್ತಿದೆಯಪ್ಪ ಅಂದರೆ, ನೋಡಿರಿ, ನಗರದಲ್ಲಿ ಭಾಳ ಕಡೆ ಹೊಂಗೆ ಮರಗಳು ಹೆಚ್ಚು ಕಾಣ್ತಿದ್ದಾವೆ. ಸಾಲು ಮರಗಳು ಏನು ರಸ್ತೆ ಬದಿ ನೆಡ್ತಾರಲ್ಲ, ಹೆಚ್ಚಾಗಿ ಹೊಂಗೆ ಮರಗಳೇ ಕಂಡು ಬರ್ತಾ ಇರೋ ಅಂಥದ್ದು ಈ ಈಗ ಈ ಬೇಸಿಗೆ ದಿನಗಳಲ್ಲಿ ಗಮನಿಸಿದ್ರೆ ಹೆಚ್ಚು ಅವೇ ಕಂಡು ಬರ್ತಾ ಇದ್ದಾವೆ. ಅವು ಇರೋದ್ರಿಂದಲೇ ಅವುಗಳ ಕಲ್ಲಟ್ನಿ ಹಾಕಿರ್ತಾರೆ, ಕಾರ್ಗಳು ನಿಲ್ಲಿಸಿರ್ತಾರೆ, ಬೈಕ್ಗಳು ನಿಲ್ಲಿಸಿರ್ತಾರೆ. ಎಷ್ಟೋ ರಸ್ತೆಯಲ್ಲಿ ಈ ಹೊಂಗೆ ಮರಗಳ ಅಡಿನಲ್ಲೇ ಅಂಗಡಿ ಇಟ್ಕೊಂಡು ಎಳ್ನೀರು ಮಾರ್ಕೊಂಡು, ಸೌತೆಕಾಯಿ ಮಾರ್ಕೊಂಡು, ನಿಂಬೆಹಣ್ಣು ಮಾರ್ಕೊಂಡು, ಟೊಮೊಟೊ ಮಾರ್ಕೊಂಡು, ಏ ಕಲ್ಲಂಗಡಿ ಹಣ್ಣು ತಂಪಾಗಿ ತಿನ್ಲಿಕ್ಕೆ ಕಲ್ಲಂಗಡಿ ಹಣ್ಣು ಈ ಹೊಂಗೆ ಮರದ ಅಡಿಲೇ ಮಾರ್ತಿರ್ತಾರೆ. ಹಿಂದೆಲ್ಲ ಈ ನಗರಗಳಲ್ಲಿ ರಸ್ತೆ ಬದಿಗಳಲ್ಲಿ ಮರಗಳನ್ನು ಬೆಳೆಸ್ತಾ ಇದ್ರು ನಿಜ. ಆದರೆ ಆ ಮರಗಳನ್ನೆಲ್ಲ ಹೆಚ್ಚಾಗಿ ಭಾಳ ಬೇಗ ಬೆಳೆದು ಬಿಡ್ತವೆ ಅಂತ ಯಾವ್ಯಾವುದೋ ನಮ್ಮ ಹೆಸರೇ ಗೊತ್ತಿಲ್ಲದಂಥ ವಿದೇಶಿ ತಳಿಯ ಮರಗಳನ್ನು ತಂದು ಬೆಳೆಸ್ತಾ ಇದ್ರು. ಅವು ಬೇಗನೆ ಬೆಳೀತಿದ್ವು. ಉದ್ದಕ್ಕೆ ರೆಂಬೆ ಕೊಂಬೆ ಹರಡ್ಕೊಂಡು ಬೆಳೆದ್ಬಿಟ್ಟು ಈ ಮರ ನೆರಳಲ್ಲಿ ಕೂತ್ಕೋಬೇಕು ಅಂದರೆ ಹರುಕ್ ನೆರಳು, ಅಂದರೆ ಒಂದು ಕಡೆ ಬಿಸಿಲು ಬೀಳೋದು, ಒಂದು ಕಡೆ ನೆರಳು ಬೀಳೋದು ಹೀಗಾಗ್ತಿತ್ತು. ಆದರೆ ಈ ನಮ್ಮ ಭಾರತೀಯ ಎಲ್ಲರಿಗೂ ಪರಿಚಯ ಇರುವಂಥ ಇರುವಂತಹ ತುಂಬ ಪುರಾತನವಾದಂತಹ ಮರ ಭಾರತದಲ್ಲಿ ಈ ಹೊಂಗೆ ಮರದ ನೆರಳಿದೆಯಲ್ಲ, ಅದು ಹರುಕ್ ನೆರಳಂತೂ ಬೀಳಲ್ಲ ನೋಡು. ಅದು ಸಮೃದ್ಧವಾದ ನೆರಳನ್ನು ಕೊಡ್ತದೆ. ಯಾಕಪ್ಪ ಅಂದರೆ ಈ ಬೇಸಿಗೆನಲ್ಲಿ ಆಗ ತಾನೇ ಚಿಕ್ತಿರ್ತದೆ, ಎಲೆಗಳು ತುಂಬ ಕಡು ಹಸಿರು ಬಣ್ಣದಲ್ಲಿರ್ತವೆ, ಪಳಪಳ ಅಂತ ಹೊಳಿತವೇನೋ ಅನ್ನಂಗಿರ್ತವೆ. ಅದ್ರ ಜೊತೆಗೆ ಹೂವು ಹೂ ಬಿಟ್ಟಿರ್ತದೆ. ಈ ಹೂವು ಮತ್ತು ಆ ಹಸಿರಿನ ನಡುವೆ ತಂಗ್ ತಂಪಾದ ಗಾಳಿ, ಅದರ ಜೊತೆಗೆ ಈ ಮಕರಂದ ಅಂದರೆ ಜೇನುನೊಣಗಳು, ದುಂಬಿಗಳು ಸೇರಿಕೊಂಡು ಆ ಹೂವನ್ನು ಇದನ್ನು ಮಕರಂದ ಹೀರಲಿಕ್ಕೆ ಒಂದು ರೀತಿಯ ಭೃಂಗದ ಬನ್ನೇರು ಬಂತು ಸಂಗೀತ ಅಂತ ಬೇಂದ್ರೆನವರು ಯುಗಾದಿ ಪದ್ಯದಲ್ಲಿ ಹೇಳ್ತಾರಲ್ಲ, ಹಂಗೆ ಅದರ ತಂಪೇ ತಂಪು ಬಿಡ್ರಿ. ನಗರದಲ್ಲಿ ಭಾಳಷ್ಟು ಜನ ಕಾರ್ ತಗೊಂಡಿದ್ದಾರೆ ನಿಜ, ಆದರೆ ಅವ್ರ ಕಾರ್ ನಿಲ್ಲಿಸ್ಲಿಕ್ಕೆ ಒಂದೊಳ್ಳೆ ನೆರಳಿಲ್ಲ ರೀ. ಅಂದರೆ ಅವ್ರ ಮನೆಯಲ್ಲೂ ಜಾಗ ಇಲ್ಲ, ಮನೆ ಪಕ್ಕದಾಗೂ ಜಾಗ ಇಲ್ಲ. ಹೀಗಾಗಿ ರಸ್ತೆಯ ಹೊಂಗೆ ಮರಗಳೇ ನಿಜವಾಗಿ ಆ ಕಾರುಗಳ ಆಶ್ರಯ ತಾಣಗಳಾಗಿದ್ದಾವೆ ಈ ಬೇಸಿಗೆನಲ್ಲಿ. ಒಟ್ಟಾರೆ ಏನಪ್ಪ ಅಂದರೆ ಈ ನಮ್ಮ ಅರಣ್ಯ ಇಲಾಖೆ ನಗರದಲ್ಲಿ ಮರಗಳನ್ನು ನೆಡಬೇಕಾದ್ರೆ ಬಹಳ ಮುಖ್ಯವಾಗಿ ಹೆಚ್ಚಾಗಿ ಈ ಹೊಂಗೆ ಮರಗಳನ್ನೇ ನೆಡಬೇಕು. ಯಾಕೆಂದರೆ ಇವು ಭಾಳ ಬೇಗ ಎರಡು ಮೂರು ವರ್ಷದಲ್ಲಿ ಬೆಳೆದು ಬಿಡ್ತವೆ. ಇವುಗಳನ್ನು ಯಾವ ಮೇಕೆ ಕುರಿ ಇಂಥವು ತಿನ್ನೋದೇ ತಿಂದೇ ಇರೋದ್ರಿಂದ ಭಾಳ ಬೇಗ ಬೆಳೀತವೆ. ಇವು ತುಂಬ ಎತ್ತರಕ್ಕೂ ಕೂಡ ಏನಂತ ಬೆಳೆಯೋದಿಲ್ಲ. ಹಂಗೆ ಹರಳ್ಕೊಂಡು ಒಂದು ರೀತಿಯ ಮಂಟಪವೇನೋ ಅನ್ನೋ ರೀತಿಯಲ್ಲಿ ಈ ಮರಗಳು ಹರಡ್ಕೊಂಡು ನೆರಳನ್ನು ನೀಡ್ತವೆ. ಹೀಗಾಗಿ ಮುಂದಾದರೂ ಕೂಡ ಈ ನಮ್ಮ ನಗರದಲ್ಲಿ ಸಾಲು ಮರಗಳನ್ನು ರಸ್ತೆ ಬದಿ ನೆಡಬೇಕಾದ್ರೆ ಈ ಹೊಂಗೆ ಮರಗಳನ್ನೇ ಹೆಚ್ಚು ಆಯ್ಕೆ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು ಅಂತೇಳಿ ಈ ಬೇಸಿಗೆ ದಿನಗಳಲ್ಲಿ ಆ ಹೊಂಗೆ ಮರಗಳನ್ನು ನೋಡ್ತಾ ಇದ್ದರೆ ಯಾರಿಗಾದರೂ ಆಗ ಅನ್ನಿಸ್ಬಿಡ್ತದೆ. ನಿಮಗೂ ಕೂಡ ಹಾಗನ್ನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.